ಯುಪಿಎಸ್ಸಿ, ಐಎಎಸ್, ಕೆಪಿಎಸ್ಸಿ ಸೇರಿದಂತೆ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಂಡ ಪರೀಕ್ಷಾರ್ಥಿಗಳಿಗೆ ತರಬೇತಿ ನೀಡುವ ಸಲುವಾಗಿ ಸೆಪ್ಟೆಂಬರ್ ಹದಿನೈದರಂದು davanagere ಯಲ್ಲಿ ಇನ್ಸೈಟ್ ಸಂಸ್ಥೆಯ ತರಬೇತಿ ಕೇಂದ್ರ ಆರಂಭಿಸಲಾಗುತ್ತಿದೆ ಎಂದು ಇನ್ಸೈಟ್ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕ ಜಿಬಿ VinayKumar ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ತರಬೇತಿ ಕೇಂದ್ರಕ್ಕೆ ಪ್ರವೇಶ ಅವಕಾಶ ಕಲ್ಪಿಸಲಾಗಿದ್ದು, ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದು, ಇದೇ ಹದಿನೈದರಂದು ಬೆಳಗ್ಗೆ ಹನ್ನೊಂದಕ್ಕೆ ಪೂಜಾ ಕಾರ್ಯದೊಂದಿಗೆ ತರಬೇತಿ ಕೇಂದ್ರ ಆರಂಭಿಸಲಾಗುವುದು ಎಂದರು. ಅಷ್ಟೇ ಅಲ್ಲದೆ ಎಂಟು ವಿಧಾನಸಭಾ ಕ್ಷೇತ್ರದ ತಲಾ ಹತ್ತು ಅಭ್ಯರ್ಥಿಗಳಂತೆ ಒಟ್ಟು ಎಂಬತ್ತು ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಪೂರ್ಣ ಉಚಿತ ತರಬೇತಿ ನೀಡಲಾಗುವುದು ಎಂದರು. ಅದರಲ್ಲೂ ಕಡು ಬಡವರಿಗೆ ಆದ್ಯತೆ ನೀಡಲಾಗುವುದು ಎಂದ ಅವರು, ನಲವತ್ತು ಜನ ಹೆಣ್ಣು ಮಕ್ಕಳು ಮತ್ತು ನಲವತ್ತು ಜನ ಗಂಡು ಮಕ್ಕಳಿಗೆ ತರಬೇತಿ ನೀಡಲಾಗುವುದು ಎಂದರು. ಕೆಎಎಸ್ ಪರೀಕ್ಷಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ಒಂದು ವೇಳೆ ಕಡುಬಡವರಿದ್ದರೆ ಉಚಿತವಾಗಿ ತರಬೇತಿ ನೀಡಲಾಗುವುದು ಎಂದ ಅವರು, ನಮ್ಮ ಸಂಸ್ಥೆ ಸಮಾಜಮುಖಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಶರತ್ ಇದ್ದರು.
ಗೊತ್ತಿರೋ ಹಾಗೆ ಇಡೀ ದೇಶದಲ್ಲಿ ಭಾಳ ಒಳ್ಳೆಯ ಹೆಸರು ಮಾಡಿರೋಂಥ ಸಂಸ್ಥೆ ನಮ್ಮದು. ಈಗ ನಮ್ಮ davanagere ಭಾಗದ ಅಥವಾ ಮಧ್ಯ ಕರ್ನಾಟಕ ಭಾಗದ ಹಳ್ಳಿ ಮಕ್ಕಳಿಗೆ, ಜೊತೆಗೆ ಬಡವರಿಗೆ, ಯಾರು ಒಳ್ಳೆ ಎಜುಕೇಷನ್ ತಗೊಂಡು ಅನ್ಎಂಪ್ಲಾಯ್ಡ್ ಆಗಿದ್ದಾರೆ, ನಿರುದ್ಯೋಗಿಗಳಾಗಿದ್ದಾರೆ, ಅವರಿಗೆ ಒಂದು ಒಳ್ಳೆಯ ಅವಕಾಶ ಸೃಷ್ಟಿ ಮಾಡಬೇಕು. ಅವರ ಕೌಶಲ್ಯ ಅಭಿವೃದ್ಧಿ ಇರ್ಬೋದು ಮತ್ತು ಆಲ್ ಗೌರ್ಮೆಂಟ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಅದಕ್ಕೆ ಪ್ರಿಪೇರ್ ಮಾಡಿಸುವಂಥ ಒಂದು ಸುಸಜ್ಜಿತವಾದ ಸಂಸ್ಥೆ ಅವಶ್ಯಕತೆ ಇತ್ತು. ನಾನು ಕೂಡ ಇಲ್ಲಿ ಎಲೆಕ್ಷನ್ನಿಗೆ ಹೋರಾಟ ಮಾಡಬೇಕಾದ್ರೆ ಎಲ್ಲ ಹಳ್ಳಿನಲ್ಲೂ ಒಂದು ರೀತಿಯಲ್ಲಿ ಹೇಳಿದ್ದೆ, ಪ್ರಾಮಿಸ್ ಅಂತಲೂ ಹೇಳ್ಬೋದು. ಎಂ ಪಿ ಆಗಲಿ ಆಗದೇ ಇರಲಿ, ಇಲ್ಲಿ davanagere ಯಲ್ಲಿ ಒಂದು ಅಫೋರ್ಡಬಲ್ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಮಾಡ್ತೀವಿ ಅಂತಂದು. ಸೊ ಇಲ್ಲಿ ಹದಿನೈದನೇ ತಾರೀಕು ನಾವು ತುಂಬ ಸಿಂಪಲ್ಲಾಗಿ ಇನಾಗ್ರೇಷನ್ ಮಾಡ್ತಾಯಿದ್ದೀವಿ. ಯಾವುದೇ ಅಬ್ಬರ ಇಲ್ದಂಗೆ ನಮ್ಮ ಹಿತೈಷಿಗಳು, ನಮ್ಮ ಫ್ಯಾಮಿಲಿ, ನಮ್ಮ ಟೀಚರ್ಸ್ ಎಲ್ಲ ಸೇರಿಕೊಂಡು ಹದಿನಾರನೇ ತಾರೀಕಿಂದ ಕ್ಲಾಸಸ್ಸು ಶುರುವಾಗುತ್ತೆ. ಕೆ ಎ ಎಸ್ ಆಫ್ಲೈನ್ ಶುರು ಮಾಡ್ತಾಯಿದ್ದೀವಿ ಇಮಿಡಿಯೇಟ್ಲಿ. ಅಂದರೆ bengaluru ನಲ್ಲಿರುವಂಥ ಒಂದು ಏನು ಮೇಯ್ನ್ ಟೀಮ್ ಇದೆ, ಅವರೇ ಬಂದು davanagere ಯಲ್ಲಿ ಎಂಟೈರ್ ಕೋರ್ಸ್ ನಡೆಸ್ತಾರೆ. ಕೆ ಎ ಎಸ್ ಕೋರ್ಸು ಎಂಟು ತಿಂಗಳು ಅವಧಿಗಿರ್ತದೆ. ಅದರಲ್ಲಿ ಪ್ರಿಲಿಮ್ಸ್ ಕಮ್ ಮೈನ್ಸ್ ಟೋಟಲಾಗಿ ಎಲ್ಲ ಕವರ್ ಮಾಡ್ತೀವಿ. ಇಲ್ಲಿ ಪ್ರಿಲಿಮ್ಸ್ ಆ್ಯಂಡ್ ಮೈನ್ಸ್, ಪ್ರಿಲಿಮ್ಸ್ ಅಂತಂದರೆ ಆಬ್ಜೆಕ್ಟಿವ್ ಕ್ವಶನ್ಸ್ ಇರುತ್ತೆ, ಮೈನ್ಸ್ ಅಂತಂದರೆ ಆನ್ಸರ್ ರೈಟಿಂಗ್ ಅಂತ ಬರುತ್ತೆ. ಯೂಶ್ವಲಾಗಿ ಕೇವಲ ಪ್ರಿಲಿಮ್ಸ್ ಬ್ಯಾಚ್ ಮಾಡ್ತಾರೆ, ಬೇರೆಯವರೆಲ್ಲ. ನಾವು ಎಂಟು ತಿಂಗಳಲ್ಲಿ prelims cum mains answer writing. ಮೊನ್ನೆ ಕೆ ಪಿ ಎಸ್ ಸಿ ಮರುಪರೀಕ್ಷೆ ಕೂಡ ಆಯಿತು ಎರಡು ತಿಂಗಳ ಹಿಂದೆ. ಆ question paper U P S C ಲೆವೆಲಿಗಿತ್ತು ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಭಾಳ ಮಿಸ್ಟೇಕ್ಸ್ ಇತ್ತು, ಲೋಪದೋಷಗಳಿದ್ವು, ಟ್ರಾನ್ಸ್ಲೇಷನ್ ತಪ್ಪಾಗಿತ್ತು. But English paper U P S C ಲೆವೆಲಿಗಿತ್ತು. So ಈಗ ಯು ಪಿ ಎಸ್ ಸಿ ಲೆವೆಲ್ಲಿಗೆ ಪ್ರಿಪೇರ್ ಆದರೆ ಕೆ ಎ ಎಸ್ ಅಲ್ಲಿ ಚಾನ್ಸಸ್ ಇರುತ್ತೆ. ಹಾಗಾಗಿ ಯು ಪಿ ಎಸ್ ಸಿ ಲೆವೆಲ್ಲಿಗೆ ಇಲ್ಲಿ ಕೆ ಎ ಎಸ್ಸಿಗೆ ನಾವು ಹಳ್ಳಿ ಮಕ್ಕಳಿಗೆ ತರಬೇತಿ ಕೊಡಬೇಕು ಅಂತಂದು ಸಂಸ್ಥೆ ಓಪನ್ ಮಾಡ್ತಾಯಿದ್ದೀವಿ. ಆಮೇಲೆ ಸೆಪ್ಟೆಂಬರ್ ಮೂವತ್ತರಿಂದ I A S coaching ಕೂಡ ಇಲ್ಲಿ davanagere ಯಲ್ಲಿ ಶುರು ಆಗುತ್ತೆ. ಹೈಬ್ರಿಡ್ ಮಾದರಿಯಲ್ಲಿ ಶುರು ಆಗುತ್ತೆ ಬಿಗಿನಿಂಗಲ್ಲಿ ಸೆಪ್ಟೆಂಬರ್ ಮೂವತ್ತರಿಂದ.
ಆ ನಂತರ ಸ್ಟೂಡೆಂಟ್ಗಳು ಡಿಮ್ಯಾಂಡ್ ಜಾಸ್ತಿ ಆಯಿತು. ಯಾಕಂದರೆ I A S prepare ಆಗೋರು ಭಾಳ ಕಡಿಮೆ ಇರ್ತಾರೆ ಇಲ್ಲಿ. ನಾವು ಎಲ್ಲ ಕಡೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಮೋಟಿವೇಟ್ ಮಾಡಿ, I A S ಮಾಡಿ ಅಂತ ಕರ್ಕೊಂಡು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಾಗ ಅದು ಫುಲ್ ಫ್ಲೆಜ್ಡ್ ಆಫ್ಲೈನ್ ಕೂಡ ದಾವಣಗೆರೆಯಲ್ಲಿ ಶುರು ಆಗುತ್ತೆ. I A S coaching offline ಶುರು ಆಗುತ್ತೆ. ಸೊ ಇದರಲ್ಲಿ davanagere ಕ್ಷೇತ್ರದ ಎಂಟು ಎಮ್ ಎಲ್ ಎ ಕ್ಷೇತ್ರದ ಪ್ರತಿಯೊಂದು ಕ್ಷೇತ್ರದಿಂದ ಹತ್ತು ಅಭ್ಯರ್ಥಿಗಳಿಗೆ ಜನವರಿಯಿಂದ ಸಂಪೂರ್ಣ ಉಚಿತವಾಗಿ I A S coaching ಕೊಡಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ಅದಕ್ಕೆ ಒಂದು ಸ್ಕಾಲರ್ಶಿಪ್ ಟೆಸ್ಟ್ ಕಂಡಕ್ಟ್ ಮಾಡ್ತೀನಿ. ಆ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ವೈಸ್ ಹರಪನಹಳ್ಳಿ, ಮಾಯಕೊಂಡ, ಚನ್ನಗಿರಿ, ಜಗಳೂರು, ಹೊನ್ನಾಳಿ, harihara, davanagere ಉತ್ತರ, davanagere ದಕ್ಷಿಣ. ಅಲ್ಲಿ ಪ್ರತಿ ವರ್ಷ ಅಂದರೆ ಪ್ರತಿ ವರ್ಷ ಎಂಬತ್ತು ವಿದ್ಯಾರ್ಥಿಗಳಿಗೆ, ನಮ್ಮ davanagere ಎಂ ಪಿ ಕ್ಷೇತ್ರದ ಎಂಬತ್ತು ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿ, ಅದು ದಾವಣಗೆರೆಯಲ್ಲಿ, bengaluru ಅನ್ವಯ ಆಗಲ್ಲ, ಅವರು ದಾವಣಗೆರೆಯಲ್ಲಿ, ಅದರಲ್ಲಿ ಯಾರು ಕಡು ಬಡವರು ಇರ್ತಾರೆ, ಬೆಂಗಳೂರಿಗೆ ಹೋಗೋಕ್ಕಾಗಲ್ಲ. ಅದರಲ್ಲಿ ನಲವತ್ತು ಜನ ಹೆಣ್ಮಕ್ಳು, ನಲವತ್ತು ಜನ ಗಂಡು ಮಕ್ಕಳು, ಫಿಫ್ಟಿ ಫಿಫ್ಟಿ. ಸೊ ಅವರಿಗೆ ದಾವಣಗೆರೆಯಲ್ಲಿ ಸಂಪೂರ್ಣವಾಗಿ I A S coaching ಕೊಡೋದು. ಈಗ I A S ಲೆವೆಲಿಗೆ ಕೋಚಿಂಗ್ ತಗೊಂಡಾಗ ಏನಾಗುತ್ತೆ, ಡೆಫಿನೆಟ್ಲಿ ಆ ಎಂಬತ್ತು ಜನ ಮುಂದಿನ ಮೂರ್ನಾಲ್ಕು ವರ್ಷದಲ್ಲಿ ಯಾವುದಾದ್ರೂ ಸರ್ಕಾರಿ ನೌಕರಿ ತಗೊಳ್ಳೋ ಗ್ಯಾರಂಟಿ ಇದ್ದೇ ಇರ್ತದೆ. ಆಮೇಲೆ I A S coaching ಅಷ್ಟೇ, ನಾವೇನು ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಗುಣಮಟ್ಟದ ಕೊಡ್ತಾ ಇದ್ದೀವಿ, ಅದೇ ಸೇಮ್ ಕ್ವಾಲಿಟಿ ಇಲ್ಲಿ ದಾವಣಗೆರೆಯಲ್ಲೂ ಕೂಡ I A S coaching ನಾವು ಕೊಡ್ತೀವಿ. ಸೊ ಮೇನ್ಲಿ ಪ್ರಿಫರೆನ್ಸ್ ಬರುವಂಥದ್ದು ಯಾರು ಜಾತ್ಯತೀತವಾಗಿ ಬಡವ್ರ ಮಕ್ಕಳು ಇರ್ತಾರೆ ಅಂಥವ್ರಿಗೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ. ಈಗ ಕೂಲಿ ಕಾರ್ಮಿಕರ ಮಕ್ಕಳು ಇರ್ತಾರೆ, ಆಟೋ ಡ್ರೈವರ್ ಮಕ್ಕಳು ಇರ್ತಾರೆ, ಅಥವಾ ಹೊಲ ಇಲ್ಲದೆ ಇರೋವಂಥವ್ರು. ಸೊ ಅಂಥವ್ರನ್ನ ನಾವು ಸ್ಕಾಲರ್ಶಿಪ್ ಟೆಸ್ಟ್ ಮೂಲಕ ಏನು ಬಿ ಪಿ ಎಲ್ಲಲ್ಲಿ ಬರ್ತಾರೆ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ನಾವು ಉಚಿತವಾಗಿ ಕೊಡ್ತೀವಿ. ಆಮೇಲೆ ಕೆ ಎ ಎಸ್ಸಲ್ಲೂ ಅಷ್ಟೇ, ನಿಜವಾಗ್ಲೂ ಯಾರಾದರೂ ಭಾಳ ಬಡವರಿದ್ದಾರೆ, ನಿರ್ಗತಿಕರಿದ್ದಾರೆ, ಪ್ರತಿಭಾವಂತರಿರ್ತಾರೆ, ಅವರಿಗೂ ಕೂಡ ನಾವು ಎಕ್ಸೆಪ್ಷನ್ ಮಾಡಿ ಡಿಸ್ಕೌಂಟ್ ಇರ್ಬೋದು ಅಥವಾ ಫ್ರೀ ಕೊಡೋದಾಗಿರ್ಬೋದು, ಅದನ್ನು ಕೊಡ್ತೀವಿ. ಇದನ್ನು ನಾವು ಕಮರ್ಷಿಯಲ್ ವೆಂಚರ್ ಅಂತ ಮಾಡ್ತಾ ಇಲ್ಲ ದಾವಣಗೆರೆಯಲ್ಲಿ. ಬೇಸಿಕಲಿ ಏನಪ್ಪ ಅಂದರೆ ಒಂದು ಸಮಾಜಮುಖಿಯಾಗಿ ಇಲ್ಲಿ ಒಂದು ಅವಕಾಶನ ಕಲ್ಪಿಸಿ ಅವರಿಗೆ, ಆ ಮಕ್ಕಳಿಗೆ ಒಂದು ಏನಂತೀರಿ, ಒಂದು ಮಾರ್ಗ ಕಲ್ಪಿಸ್ಕೊಡೋದಕ್ಕೆ, ಜೀವನ ರೂಪಿಸ್ಕೊಳ್ಳೋದಕ್ಕೆ ಆ ನಿಟ್ಟಿನಲ್ಲಿ ಒಂದು ನನ್ನ ಕೈಲಾದಷ್ಟು ಒಂದು ಈ ಕೆಲಸ ಮಾಡ್ತಾಯಿದ್ದೀನಿ.